Hi hello friends, welcome to Shridevi fashion design channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು katori ಬ್ಲೌಸ್ ಮಾರ್ಕಿಂಗ್ ಮಾಡಿ ಮತ್ತು ಕಟ್ಟಿಂಗ್ ಮಾಡೋದು ಯಾವ ರೀತಿಯಾಗಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಕಟೋರಿ ಬ್ಲೌಸ್ನ ಕಟ್ಟಿಂಗ್ ಮಾಡಬೇಕು ಅಂದರೆ ಫಸ್ಟ್ ನಾವು ಪೇಪರ್ ಮೇಲೆ ಕಟ್ಟಿಂಗ್ ಮಾಡಿಬಿಟ್ಟು ಆಮೇಲೆ ನಾವು ಬಟ್ಟೆ ಮೇಲೆ ಕಟ್ ಮಾಡ್ಕೊಳ್ಳೋಣ. ಜಸ್ಟ್ ಇದು ಒಂದು ಲೈನಿಂಗ್ ತೊಗೊಂಡಿದ್ದೀನಿ, ಇದು ಮೇನ್ ಪೀಸ್ ತೊಗೊಂಡಿದ್ದೀನಿ, ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಜಸ್ಟ್ ಇವನ್ನ ನಾನು ಮೊದಲಿಗೆ ನಾನು ಪೇಪರ್ ಮೇಲೆ ಕಟ್ ಮಾಡಿಬಿಟ್ಟು ಲೈನಿಂಗ್ ಬಟ್ಟೆ ಮೇಲೆ ಯಾವ ರೀತಿಯಾಗಿ ಮಾರ್ಕ್ ಮಾಡಿ ನಾವು ಕಟ್ಟಿಂಗ್ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಸೊ ಈಗ ನೋಡ್ಕೊಳ್ಳೋಣ. ಜಸ್ಟ್ ನಾನು ಈಗ ಒಂದು ಮಾರ್ಕಿಂಗ್ ತೊಗೊಂಡಿದ್ದೀನಿ ಬಟ್ಟೆ ಮೇಲೆ ಮಾರ್ಕ್ ಮಾಡಿ ಕಟ್ ಮಾಡೋಕ್ಕೆ. ಹಾಗೆ ನಾನು ಇಲ್ಲಿ ಸ್ಕೆಚ್ ತೊಗೊಂಡಿದ್ದೀನಿ, ಹಾಗೆ ಫ್ರೆಂಚ್ ಕರ್ವ್ ತೊಗೊಂಡಿದ್ದೀನಿ, ಹಾಗೆ ಕಟ್ರ ಕಟ್ ಮಾಡೋಕ್ಕೆ ಕತ್ತರಿ ತೊಗೊಂಡಿದ್ದೀನಿ. ಜಸ್ಟ್ ಇಲ್ಲಿ ಒಂದು ನ್ಯೂಸ್ ಪೇಪರ್ ಕೂಡ ತೊಗೊಂಡಿದ್ದೀನಿ. ಸೊ ನಮಗೆ ಇಂಪಾರ್ಟೆಂಟ್ ಈ ಸ್ಕೇಲ್ ಕೂಡ ಇಂಪಾರ್ಟೆಂಟು, ಬಟ್ ನನ್ನ ಹತ್ರ ಈ ಸ್ಕೇಲ್ ಇದೆ, ಬಟ್ ನಿಮ್ಮ ಹತ್ರ ಯಾವ ಸ್ಕೇಲ್ ಇದೆ ಆ ಸ್ಕೇಲ್ನ ನೀವು ಯೂಸ್ ಮಾಡ್ಕೊಳ್ಬೋದು. ಜಸ್ಟ್ ಈಗ ನಾವು ಇದ್ರ ಮೇಲೆ ಫಸ್ಟ್ ಮಾರ್ಕ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಜಸ್ಟ್ ಇದು ಫ್ರಂಟ್ ಪಾರ್ಟ್ನ ನಾನು ತೋರಿಸ್ತಿರೋದು. ಸೊ ಈಗ ನಾವು ಇದನ್ನು ಮಾರ್ಕಿಂಗ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳೋಣ ಕಟೋರಿ katoriblouse ಮಾರ್ಕಿಂಗ್ನ. ಓಕೆ, ಜಸ್ಟ್ ಇದು ಒಂದೇ ಸಿಂಗಲ್ ಪೇಪರ್ ತೊಗೊಳ್ತೀನಿ ನಾನು. ಜಸ್ಟ್ ಈ ರೀತಿಯಾಗಿ ಸಿಂಗಲ್ ಪೇಪರ್ ತೊಗೊಳ್ತಿದ್ದೀನಿ, ನಮಗೆ ಡಬಲ್ ಪೇಪರ್ ಅವಶ್ಯಕತೆ ಇಲ್ಲ. ಸೊ ಇಷ್ಟಿದ್ರೆ ನಡೆಯುತ್ತೆ. ಸೊ ಇಷ್ಟಿದ್ರೆ ನಡೆಯುತ್ತೆ ನಮಗೆ, ಓಕೆನಾ? ಸೊ ಇದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಫಸ್ಟ್ ಸ್ವಲ್ಪ ನೀಟಾಗಿ ಇಟ್ಕೊಳ್ಳೋಣ. ಜಸ್ಟ್ ಮೆಜರ್ಮೆಂಟು ನಮಗೆ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಸೊ ಹಾಗಾಗಿ ಜಸ್ಟ್ ಮೂವತ್ತೆಂಟು ಇದೆ. ಸೊ ನಾನು ಚೆಸ್ಟ್ ಆಗಿರ್ಬೋದು, ಶೋಲ್ಡ್ರ್ ಆಗಿರ್ಬೋದು, ಹಾರ್ಮೋಲ್ ಆಗಿರ್ಬೋದು ಎಷ್ಟು ತೊಗೊಳ್ತಿದ್ದೀನಿ ಅಂತ ನೀವು ಬೇಕಾದ್ರೆ ಡೈರೆಕ್ಟ್ ನೋಡ್ ನೋಡ್ಕೊಳ್ಬೋದು. ಬಟ್ ನಿಮ್ಗೆ ಏನಾದರೂ ಇದರಲ್ಲಿ ಡೌಟ್ಸ್ ಬಂದರೆ ನೀವು ಕೂಡ ಕಮೆಂಟಲ್ಲಿ ನಮಗೆ ತಿಳಿಸ್ಬೋದು, ಓಕೆನಾ? ಸೊ ಈಗ ಇದನ್ನು ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ ನಾನು ಪೇಪರು. ಸೊ ಈಗ ನಾವು ಟೇಪ್ನಿಂದ ಅಳತೆ ಮಾಡ್ಕೊಳ್ಳೋಣ. ಟೇಪ್ನಿಂದ ಅಳತೆ ಮಾಡೋದು ಎಷ್ಟಂದರೆ, ಈಗ ನಾನು ಜಸ್ಟ್ ಇಲ್ಲಿ ಫೋಲ್ಡೆಡ್ ಸೈಡ್ ಏನೂ ಇಲ್ಲ, ಜಸ್ಟ್ ಇಲ್ಲಿ ಒಂದು ಒಂದು ಸಿಂಗಲ್ ಪೇಪರ್ ಇದೆ. ಈಗ ನಾನು ಇಲ್ಲಿ ಹಾಫ್ ಇಂಚ್ ಇದನ್ನು ಹುಕ್ ಪಟ್ಟಿಗೆ ಅಂತ ಬಿಡ್ತಾ ಇದ್ದೀನಿ, ಓಕೆನಾ? ಹಾಫ್ ಇಂಚು ಹುಕ್ ಪಟ್ಟಿ ಮತ್ತು ಕಾಜು ಪಟ್ಟಿಗೆ ಅಂತ ನಾನು ಬಿಡ್ತಾ ಇದ್ದೀನಿ.
ಸೊ ಇಲ್ಲಿ ಹಾಫ್ ಇಂಚು ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿಂದ ಇದನ್ನು ಉಕ್ಪಟ್ಟಿ ಕಾಜು ಪಟ್ಟಿ ಬಿಟ್ಬಿಟ್ಟು ಇಲ್ಲಿಂದ ಆರು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಜಸ್ಟ್ ಇಲ್ಲಿ ನೋಡಿ, ಇಲ್ಲಿಂದ ಬಿಟ್ಟು ಆರು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಜಸ್ಟ್ ಇಲ್ಲಿ ಒಂದು ಈ ರೀತಿಯಾಗಿ ಒಂದು ಸ್ಕೇಲಲ್ಲೇ ಇದನ್ನು ಮಾಡ್ತೀನಿ, ಥರ ಲೈನ್ ಹಾಕ್ಕೊಳ್ತೀನಿ. ಸ್ವಲ್ಪ ಸ್ಕೆಚ್ ಸ್ವಲ್ಪ ಇದಾಗಿದೆ. ಸೊ ನಾನು ಹಾರ್ಮೋಲ್ ಲೆಂತ್ ಬಂದುಬಿಟ್ಟು ಆರು ಇಂಚ್ ಹಾಕ್ತಾಯಿದ್ದೀನಿ. ಹಾರ್ಮೋಲ್ ಲೆಂತ್ ಬಂದುಬಿಟ್ಟು. ಸೊ ಹಾರ್ಮೋಲ್ ರೌಂಡ್ ಬಂದುಬಿಟ್ಟು ನಮ್ಮದು ಎಂಟೂವರೆ ಇಂಚಿದೆ. ಹಾರ್ಮೋಲ್ ರೌಂಡ್ ಬಂದುಬಿಟ್ಟು ನಿಮ್ಮದು ಎಷ್ಟಿದೆ ಅಂತ ನೋಡಿಕೊಂಡು ನೀವು ಮಾರ್ಕ್ ಮಾಡ್ಕೊಳ್ಳಿ. ಸೊ ನಮ್ಮದು ಚೆಸ್ಟ್ ಬಂದುಬಿಟ್ಟು ಮೂವತ್ತೆಂಟು ಇಂಚಿದೆ, ನಂದು ಬಿಟ್ಟು ಮೂವತ್ತೆಂಟು ಇಂಚು ಇದೆ. ಸೊ ನಾನಿಲ್ಲಿ ಮೂವತ್ತೆಂಟು ಇಂಚಲ್ಲಿ ನಾಲ್ಕು ಭಾಗ ಮಾಡಿದರೆ ನಂದು ಒಂಬತ್ತೂವರೆ ಇಂಚ್ ಆಗುತ್ತೆ, ಓಕೆನಾ. ಸೊ ನಾನಿಲ್ಲಿ ಉಕ್ಕು ಪಟ್ಟೆ ಕಾಜು ಪಟ್ಟೆ ಬಿಟ್ಬಿಟ್ಟು ನಾನಿಲ್ಲಿ ಒಂಬತ್ತೂವರೆ ಇಂಚ್ಗೆ ಹಾರ್ಮೋಲ್ ಲೈನಿಗೆ ಹಾಕ್ಕೊಳ್ತಿದ್ದೀನಿ, ಒಂಬತ್ತೂವರೆ ಇಂಚು. ಓಕೆ, ಜಸ್ಟ್ ಇಲ್ಲಿ ಒಂಬತ್ತೂವರೆ ಇಂಚ್ಗೆ ಹಾರ್ಮೋಲ್ ಲೈನ್ ಹಾಕ್ಕೊಳ್ತೀನಿ. ಇದು ಒಂಬತ್ತೂವರೆ ಇಂಚ್ಗೆ. ಸೊ ಇಲ್ಲಿ ನಾವು ಚೆಸ್ಟ್ ಬಂದು ಚೆಸ್ಟ್ ಮಾರ್ಕ್ ಮಾಡ್ಕೊಂಡಿದ್ದೀನಿ ಒಂಬತ್ತೂವರೆ ಇಂಚು ಮತ್ತು ಒಂದೂವರೆ ಇಂಚು ಎಕ್ಸ್ಟ್ರಾ ಮಾರ್ಜಿನ್, ಅಂದರೆ ಸ್ಟಿಚಿಂಗ್ ಮಾರ್ಜಿನ್ಗೆ ಅಂತ ಒಂದೂವರೆ ಇಂಚು ಈ ರೀತಿಯಾಗಿ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನಮಗೆ ಶೋಲ್ಡರ್ ಪಟ್ಟೆ ಬಂದುಬಿಟ್ಟು ನಾನು ಮೂರು ಇಂಚ್ ತೊಗೊಳ್ತಿದ್ದೀನಿ. ಶೋಲ್ಡ್ರ್ ಬಂದುಬಿಟ್ಟು ನಾನು ಮೂರುವರೆ ಇಂಚ್ ತೊಗೊಳ್ತಿದ್ದೀನಿ, ಮೂರು ಇಂಚು ತೊಗೊಳ್ತಿದ್ದೀನಿ. ಇಲ್ಲಿಂದ ಶೋಲ್ಡರ್ ಪಟ್ಟೆ ಅಲ್ಲ, ಸೊ ಸಾರಿ, ಇಲ್ಲಿಂದ ಮೂರು ಇಂಚ್ ತೊಗೊಳ್ತಿದ್ದೀನಿ. ನೆಕ್ಕು ಕೂಡ ಮೂರು ಇಂಚು ತೊಗೊಂಡಿದ್ದೀನಿ, ಓಕೆನಾ. ನಾನು ಶೋಲ್ಡರ್ ಇದನ್ನು ಆರು ಇಂಚ್ ಹಿಡಿದಿದ್ದೀನಿ ಲೆಂತು. ಇದರಲ್ಲಿ ಶೋಲ್ಡರ್ ಪಟ್ಟಿ ಅಂತ ಮೂರು ಇಂಚು ಮತ್ತು ನೆಕ್ ಮೂರು ಇಂಚು ತೊಗೊಂಡಿದ್ದೀನಿ, ಮತ್ತು ಅರ್ಧ ಇಂಚು ಪಟ್ಟಿ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಓಕೆನಾ. ಜಸ್ಟ್ ಇಲ್ಲಿ ನೋಡ್ಬೋದು ನಂದು ಫ್ರಂಟ್ ನೆಕ್ ಬಂದುಬಿಟ್ಟು ಲೆಂತ್ ಬಂದುಬಿಟ್ಟು ಆರೂವರೆ ಇಂಚು, ಆರು ಇಂಚಿದೆ. ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಕೊಟ್ಟು ಆರೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಹೀಗೆ ಸ್ಕೇಲ್ನ ಒಂದು ಲೈನ್ ಹಾಕ್ಕೊಳ್ತೀನಿ ನಾನು. ನಾನಿಲ್ಲಿ ನೆಕ್ಕಿಗೆ ರೌಂಡ್ ಶೇಪ್ ಕೊಡ್ತಾಯಿದ್ದೀನಿ, ಬಟ್ ನಿಮ್ಗೆ ಯಾವುದು ಇಂಟ್ರೆಸ್ಟ್ ಇದೆ, ಸೊ ನಿಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂದರೆ ಡಿಸೈನ್, ನೆಕ್ ಲೈನ್ಗೆ ಬೇರೆ ಯಾವುದಾದ್ರೂ ಡಿಸೈನ್ ಮಾಡ್ಕೊಳ್ಬೋದು. ಜಸ್ಟ್ ನಾನಿಲ್ಲಿ ರೌಂಡ್ ರೌಂಡ್ ಶೇಪ್ ಕೊಡ್ತೀನಿ, ಓಕೆನಾ. ಜಸ್ಟ್ ಈ ರೀತಿಯಾಗಿ ಒಂದು ರೌಂಡ್ ಶೇಪ್ ಕೊಡ್ತೀನಿ ನಾನು ನೆಕ್ಕಿಗೆ.
ಓಕೆನಾ? ಈಗ ನಮಗೆ ಮೇನ್ ಪಾಯಿಂಟು ಬಂತು ಕಟೋರಿ ಕಟ್ ಮಾ ಕಟಿಂಗು. ಓಕೆನಾ? ಮೇನ್ ಪಾಯಿಂಟು ನಾವು ಕಟೋರಿ ಮಾರ್ಕಿಂಗ್ ಯಾವ ರೀತಿಯಾಗಿ ಮಾಡೋದಂತ ಸೊ ನಿಧಾನವಾಗಿ ನೋಡ್ಕೊಳ್ಳಿ, ಅರ್ಥ ಆಗುತ್ತೆ. ಸೊ ಈಗ ನಾವು ಇಲ್ಲಿಂದ ಒಂಬತ್ತುವರೆ ಇಂಚು, ಸೊ ನಾನಿಲ್ಲಿ ಫಸ್ಟು ಇದೊಂದು ಮಾರ್ಕ್ ಮಾಡ್ಕೊಳ್ತೀನಿ. ಆರ್ಮೋಲ್ ರೌಂಡು ಮಾರ್ಕ್ ಮಾಡ್ಕೊಂಡಿಲ್ಲ. ಸೊ ಇದೊಂದು ಸಿಂಪ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ಒಂದು ಹಾಫ್ ಇಂಚ್ ಒಳಗೆ ತೊಗೊಂಡಿದ್ದೀನಿ ನಾನು, ಹಾಫ್ ಇಂಚ್ ಒಳಗೆ ತೊಗೊತೀನಿ. ಇದು ಸ್ವಲ್ಪ ಶೇಪ್ ಬರಬೇಕಲ್ವಾ, ಸೊ ಹಾಗಾಗಿ ಒಳಗಡೆ ಶೇಪ್ ತೊಗೊಳ್ಳೋಕ್ಕೆ ತೆಗೆದು ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಜಸ್ಟ್ ರೌಂಡ್ ಶೇಪ್ ಇಲ್ಲಿ. ಸೊ ಸ್ವಲ್ಪ ಸ್ಕೆಚ್ ಬೇರೆ ತೊಗೊಂಡ್ಬಿಡ್ತೀನಿ, ಇದು ಸ್ವಲ್ಪ ಸರಿಯಾಗಿ ವರ್ಕ್ ಆಗ್ತಿಲ್ಲ. ಸೊ ಇದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬ್ಲ್ಯಾಕ್ ತೊಗೊಂಡಿದ್ದೀನಿ ನಾನು ಸ್ಕೆಚ್ನ. ಸೊ ಅದು ಮಾರ್ಕ್ ಬೀಳಲಿಲ್ಲ, ಹಾಗಾಗಿ ಇಲ್ಲಿ ನಾನು ಹಾಫ್ ಇಂಚು ನೆಕ್ ಲೈನ್ ತೊಗೊಂಡಿದ್ದೀನಲ್ಲ, ಇಲ್ಲಿ ಹಾಫ್ ಇಂಚು ಶೋಲ್ಡರ್ಗೆ ಸ್ಟಿಚಿಂಗ್ ಬಿಟ್ಟು ಇಲ್ಲಿಂದ ಮೇಲಿಂದ ಕೆಳಗೆ ಹತ್ತು ಇಂಚ್ ತೊಗೊಳ್ತಿದ್ದೀನಿ ನಾನು. ಓಕೆನಾ? ಮೇಲೆ ಹಾಫ್ ಇಂಚ್ ಬಿಟ್ಟು ಕೆಳಗೆ ಹತ್ತು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಮಾರ್ಕ್ ಆಗಿದ ಮೇಲೆ ಇದನ್ನು ಒಂದು ಈ ರೀತಿಯಾಗಿ ಒಂದು ಸ್ಟ್ರೇಟಾಗಿ ಒಂದು ಲೈನ್ ಹಾಕೊಳ್ಳೋಣ. ಜಸ್ಟ್ ಈ ರೀತಿಯಾಗಿ ಒಂದು ಸ್ಟ್ರೇಟಾಗಿ ಲೈನ್ ಹಾಕ್ಕೊಂಡು ಇಲ್ಲಿಂದ ಎರಡು ಇಂಚ್ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಇಲ್ಲಿಂದ ಎರಡು ಇಂಚ್ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ನಮ್ಮದು ನಾವಿಲ್ಲಿ ಸೆಂಟರ್ ಲೈನು ಮೂರು ಮುಕ್ಕಾಲು ಇಂಚ್ ತೊಗೊಳ್ತಿದ್ದೀನಿ. ಓಕೆನಾ? ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ನಮಗೆ ಟಕ್ಸ್ ಟಕ್ಸ್ ಆಗಿರ್ಬೋದು, ಕಟೋರಿ ಬ್ಲೌಸ್ ಮಾರ್ಕಿಂಗ್, ಯಾವುದೇ ಬ್ಲೌಸ್ ಮಾರ್ಕಿಂಗ್ ಆಗಿರ್ಬೋದು, ಡಾಟ್ ಲೆಂತು, ಡಾಟ್ ಸೆಂಟರು ಮತ್ತು ತುಂಬಾ ಇಂಪಾರ್ಟೆಂಟ್ ಇರುತ್ತೆ ಇದು. ಸೊ ಹಾಗಾಗಿ ಇಲ್ಲಿಂದ ಮೂರು ಮುಕ್ಕಾಲು ಇಂಚು ಮತ್ತು ಇಲ್ಲಿಂದ ಎರಡು ಇಂಚು ತೊಗೊಂಡಿದ್ದೀನಿ. ಇಲ್ಲಿಂದ ಮೂರು ಮುಕ್ಕಾಲು ಇಂಚು ತೊಗೊಂಡಿದ್ದೀನಿ. ಜಸ್ಟ್ ಇಲ್ಲಿ ಕೆಳಗಡೆ ಕೆಳಗಡೆ ಅರ್ಧ ಇಂಚು ಎಕ್ಸ್ಟ್ರಾ ನಾವು ಸೇರಿಸ್ಬೇಕಾಗತ್ತೆ. ಮೂರ ಮುಕ್ಕಾಲು ಇಂಚು ಆದರೆ ಅರ್ಧ ಇಂಚು ಸೇರಿಸಿದ್ರೆ ನಾಲ್ಕು ಕಾಲು ಇಂಚ್ ಆಗುತ್ತೆ. ಓಕೆನಾ? ಇಲ್ಲಿ ನಾಲ್ಕು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಈ ಡಾಟ್ ಇದೆ ಅಲ್ವಾ, ಈ ಡಾಟು ಈ ಡಾಟ್ ನಾವು ಜಾಯಿಂಟ್ ಮಾಡ್ಕೊಳ್ಳೋಣ. ಜಸ್ಟ್ ಈ ರೀತಿಯಾಗಿ ಒಂದು ಜಾಯಿಂಟ್ ಮಾಡ್ಕೊಳ್ಳೋಣ.
ಸೊ ಈಗ ನಾವು ಇವನ್ನ ಡಾಟ್ ತೊಗೊಳ್ಳೋಣ. ಜಸ್ಟ್ ಈಗ ಡಾಟ್ ತೊಗೊಳ್ಳೋಕ್ಕೆ ನಾನು ಒಂದು ಇಂಚ್ಗೆ ಮೂರು ಲೈನ್ ತೊಗೊಳ್ತಿದ್ದೀನಿ, ಒಂದು ಇಂಚ್ಗೆ ಮೂರು ಲೈನ್ ತೊಗೊಳ್ತಿದ್ದೀನಿ, ಓಕೆನಾ? ಬಟ್ ನಿಮಗೆ ಒಂದು ಇಂಚ್ ಅಂದರೆ ಇಲ್ಲಿ ಬಫ್ ಕೂರುತ್ತಲ್ವ, ಸೊ ಬಫ್ ನೀಟಾಗಿ ಕೂರುತ್ತೆ, ಅಂದರೆ ಕಟೋರಿಗೆ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ಬಫ್ ಬರಲಿ ಅಂತ ಜಾಸ್ತಿ ತೊಗೊಳ್ತಿದ್ದೀನಿ. ಬಟ್ ನಿಮಗೆ ಅಷ್ಟು ಬಫ್ ಬೇಡ, ಜಾಸ್ತಿ ನಿಮಗೆ ಅದು ಬೇಡ ಅಂದರೆ, ಬಫ್ ಜಾಸ್ತಿ ಬರೋದು ಬೇಡ ಅಂದರೆ ನೀವು ಕಮ್ಮಿ ಮಾಡ್ಕೊಳ್ಬೋದು, ಓಕೆನಾ? ಸೊ ನಾನು ಇಲ್ಲಿ ಒಂದು ಇಂಚು ಮೂರು ಲೈನ್ಗೆ ಮಾರ್ಕ್ ಮಾಡ್ಕೊಳ್ತೀನಿ. ಸೊ ಸ್ಕೇಲಲ್ಲಿ ಈ ರೀತಿಯಾಗಿ ಡ್ರಾ ಮಾಡ್ಕೊಳ್ತೀನಿ. ನೀವು ಬೇಕಿದ್ರೆ ಒಂದು ಇಂಚು ತೊಗೊಳ್ಬೋದು, ಅದಕ್ಕಿಂತ ಕ ಮತ್ತು ಒಂದು ಲೈನ್ ತೊಗೊಳ್ಬೋದು, ಎರಡು ಲೈನ್ ತೊಗೊಳ್ಬೋದು, ಓಕೆನಾ? ಬಟ್ ನಿಮ್ಗೆ ಇದಕ್ಕಿಂತ ಕಮ್ಮಿ ಬೇಕೆಂದ್ರೂ ತೊಗೊಳ್ಬೋದು, ಸಣ್ಣದಾಗಿ ಕೂಡ ನೀವು ಇಟ್ಕೊಳ್ಬೋದು. ಬಟ್ ಬಟ್ ಬಫ್ ಚೆನ್ನಾಗಿ ಕಾಣೋದಿಲ್ಲ, ಬಫ್ ಬರೋದಿಲ್ಲ ಇಲ್ಲಿ, ಓಕೆನಾ? ಸೊ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಈಗ ನಾವು ಇದನ್ನು ನಮ್ಮದು ಡಾಟ್ ಲೆಂತ್ ಬಂದುಬಿಟ್ಟು ಎರಡು ಮುಕ್ಕಾಲು ಇಂಚಿದೆ ನಂದು. ಅಂದರೆ ನಮ್ಮ ಚೆಸ್ಟ್ ಮೆಜ ಮೆಜರ್ಮೆಂಟ್ ಪ್ರಕಾರ ಅಂದರೆ ಮೂವತ್ತೆಂಟು ಇಂಚಿದೆ ಅಲ್ವಾ, ಸೊ ಅದ್ರ ಮೆಜರ್ಮೆಂಟ್ ಪ್ರಕಾರ ನಂದು ಎರಡು ಮುಕ್ಕಾಲು ಇಂಚಿದೆ. ಸೊ ನಿಮ್ಮದೆಷ್ಟು ಮೆಜರ್ಮೆಂಟ್ ಪ್ರಕಾರ ಅಂದರೆ ಈಗ ಮೂವತ್ತೆರಡು, ಈಗ ಮೂವತ್ತೆಂಟು, ಮೂವತ್ತೊಂಬತ್ತು, ನಲ್ವತ್ತು, ನಲ್ವತ್ತೊಂದರೆ ಬರುತ್ತೆ ಇದು, ಓಕೆನಾ? ಈ ಈ ಡಾಟ್ಸ್ ಮಾರ್ಕಿಂಗ್ ಎಲ್ಲ ಬರುತ್ತೆ, ಪಾಯಿಂಟ್ಸ್ ಬರುತ್ತೆ. ಬಟ್ ಅದಕ್ಕಿಂತ ಕಮ್ಮಿ ಆಗಿದ್ದರೆ, ಕಮ್ಮಿ ಬಂದರೆ, ಸೊ ಇಲ್ಲಿ ಡಾಟ್ ಎಂಟು ಇಂಚ್ ಒಳಗಡೆ ಇದ್ದರೆ, ಬ್ಲೌಸ್ ಚೆಸ್ಟ್ ಮೆಜರ್ಮೆಂಟ್ ಇದ್ದರೆ, ಇದು ಡಾಟ್ ಲೆಂತ್ ಅಂದರೆ bust length, sorry bust length ಮತ್ತು ಡಾಟ್ ಲೆಂತ್, ಡಾಟ್ ಸೆಂಟರ್ಸ್ ಇದೆಲ್ಲ ನಂಬರ್ಸ್ ಚೇಂಜ್ ಇರುತ್ತೆ, ಓಕೆನಾ? ಬಟ್ ಈಗ ನಾನು ಹೇಳ್ತಿರೋದು thirty eight inch chest measurement ಪ್ರಕಾರ ನಾನು ಇಲ್ಲಿ ಡಾಟ್ನ ತೊಗೊಳ್ತಿರೋದು, ಬಸ್ಟ್ ಲೆಂತು ಮತ್ತು ಡಾಟು ಹಾಲ್ಮೋಲ್ಡ್ ಶೋಲ್ಡರು. ಸೊ ನಿಮ್ಮ ಮೆಜರ್ಮೆಂಟ್ ಪ್ರಕಾರ ಅಂದರೆ ನಿಮ್ಮ ಬ್ಲೌಸ್ ಪ್ರಕಾರ ನೋಡಿ ನೀವು ತೊಗೊಳ್ಬೇಕಾಗತ್ತೆ, ಓಕೆನಾ? ಸೊ ನಾನು ಇಲ್ಲಿ ತರ್ಟಿ ಚೆಸ್ಟ್ ಮೆಜರ್ ಅಂದರೆ ತರ್ಟಿ ಇಂಚಿನ ಪ್ರಕಾರ ನಾನು ಮಾಡ್ತಿರೋದು. ಸೊ ಇಲ್ಲಿ ಎರಡು ಮುಕ್ಕಾಲು ಇಂಚು ಬರುತ್ತೆ, ಓಕೆ. ನಮ್ಮದು ಎರಡು ಮುಕ್ಕಾಲು ಇಂಚು ಮತ್ತು ಅರ್ಧ ಇಂಚು ನಾನು ಸ್ಟಿಚಿಂಗ್ ಮಾರ್ಜಿನ್ ಬಿಡ್ತಾಯಿದ್ದೀನಿ. ಸ್ಟಿಚಿಂಗ್ ಮಾರ್ಜಿನ್ ಕೊಡಬೇಕಾಗತ್ತೆ. ಎರಡು ಮುಕ್ಕಾಲು ಇಂಚು ಅಂದರೆ ಮೂರು ಕಾಲು ಇಂಚು ಆಗುತ್ತೆ ನಂದು. ಸೊ ನಾನು ಈ ಲೈನ್ಲಿಂದ ಇಲ್ಲಿ ಮೂರು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಜಸ್ಟ್ ಈ ರೀತಿಯಾಗಿ ಇದನ್ನು ಟಿಕ್ ಹಾಕ್ಕೊಳ್ತೀನಿ, ಓಕೆನಾ? ಯಾಕಂದರೆ ಕಟೋರಿ ಶೇಪ್ ಬರೋಕ್ಕೆ. ಸೊ ಈಗ ಈಗಾದಮೇಲೆ ಸೊ ಈ ಲೈನ್ ಇದೆ ಅಲ್ವಾ, ಈ ಲೈನ್ಗೆ ಈ ರೀತಿಯಾಗಿ ಒಂದು ಜೇಂಟ್ ಮಾಡ್ಕೊಳ್ತೀನಿ. ಜಸ್ಟ್ ಈ ರೀತಿಯಾಗಿ ಒಂದು ಜೇಂಟ್ ಮಾಡ್ಕೊಳ್ತೀನಿ. ಈಗ ಇದೆಯಲ್ವಾ, ಇದನ್ನು ಈ ರೀತಿಯಾಗಿ ಒಂದು ಕ್ರಾಸಾಗಿ ನಾನು ಸ್ಕೇಲಿಂದ ಲೈನ್ ಹಾಕ್ಕೊಳ್ತೀನಿ. ಜಸ್ಟ್ ಈ ರೀತಿಯಾಗಿ ಜಸ್ಟ್ ನೋಡಿ, ನಾನು ಕ್ರಾಸಾಗಿ ಯಾವ ರೀತಿಯಾಗಿ ಹೇಳ್ಕೊಳ್ತಾ ಇದ್ದೀನಿ, ಈ ರೀತಿಯಾಗಿ ನಾನು ಕ್ರಾಸಾಗಿ ಲೈನ್ ಹಾಕ್ಕೊಳ್ತಿದ್ದೀನಿ, ಓಕೆನಾ? ಸೊ ಇದೊಂದು ಪಾರ್ಟ್ ಆಯಿತು, ಓಕೆ. ಸೊ ಇದು ಎಷ್ಟಿದೆ, ಸಾರಿ ಕಾಣಿಸ್ತಿಲ್ಲ.
ಸೊ ಇಲ್ಲಿ ಕ್ರಾಸ್ ಆಗಿ ಒಂದು ಲೈನ್ ಹಾಕ್ಕೊಂಡಿದ್ದೀವಿ. ಇದೆಷ್ಟಿದೆ ಅಂತ ನೋಡ್ಕೊಳ್ಳೋಣ. ಎರಡು ಮುಕ್ಕಾಲು ಇಂಚಿದೆ ಇದು. ಓಕೆ, ಎರಡು ಮುಕ್ಕಾಲು ಇಂಚು. ಇದು ಎಷ್ಟಿದೆ ಇಲ್ಲಿ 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 ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಎರಡು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ ಒಂದು. ಓಕೆ, ಈ ರೀತಿಯಾಗಿ ಎರಡು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಸೊ ಇದು ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಇದು ಮೂರು ಮುಕ್ಕಾಲು ಇಂಚಿದೆ. ಸೊ ನಾನಿಲ್ಲಿ ಸಿಂಪ್ಲಿ ಈ ರೀತಿಯಾಗಿ ಒಂದು ಲೈನ್ ಹಾಕ್ಕೊಳ್ತೀನಿ. ಜಸ್ಟ್ ಇಷ್ಟೇ ಒಂದು ಲೈನ್ ಹಾಕ್ಕೊಳ್ತೀನಿ. ಇದು ನಮ್ಮದು ಡಾಟ್ ಸೆಂಟರ್ ಬಂದುಬಿಟ್ಟು ಮೂರು ಮುಕ್ಕಾಲು ಇಂಚಿದೆ. ಸೊ ಇಲ್ಲಿಂದ ನಾನು ಈ ಡಾಟ್ಲಿಂದ ಕ್ರಾಸಾಗಿ ಮಾರ್ಕಿಂಗ್ ಮಾಡ್ಕೊಳ್ತಿದ್ದೀನಿ. ಜಸ್ಟ್ ಕ್ರಾಸಾಗಿ ಮೂರು ಮುಕ್ಕಾಲು ಇಂಚಿಗೆ ಬರಬೇಕು. ಓಕೆನಾ? ಜಸ್ಟ್ ವೇಟ್ ಮಾಡಿ. ಈ ರೀತಿಯಾಗಿ ಕ್ರಾಸಾಗಿ ಮೂರು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ನೋಡಿದ್ರಲ್ವಾ? ಸೊ ಈ ರೀತಿಯಾಗಿ ಒಂದು ಟಿಕ್ ಹಾಕ್ಕೊಳ್ತೀನಿ. ಓಕೆನಾ? ಇದಾದಮೇಲೆ ಇದನ್ನು ಇದನ್ನು ನಾವು ಜಾಯಿಂಟ್ ಮಾಡ್ಕೊಳ್ಳೋಣ. ಓಕೆನಾ? ಸೊ ಇದನ್ನು ಇದನ್ನು ಒಂದು ಸ್ವಲ್ಪ ಈ ರೀತಿಯಾಗಿ ಜಾಯಿಂಟ್ ಮಾಡ್ಕೊಳ್ಳೋಣ, ಈ ರೀತಿಯಾಗಿ. ಓಕೆನಾ? ಇಲ್ಲಿಂದ ನಾನು ಐದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಕಟೋರಿ ಶೇಪ್ ಪ್ರಕಾರ ಮಾಡ್ಕೊಳ್ತಿರೋದು. ಇಲ್ಲಿಂದ ನಾನು ಐದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ನಾನಿಲ್ಲಿ ಫ್ರೆಂಚ್ ಕರ್ವ್ ತೊಗೊಂಡಿದ್ದೀನಿ. ಇಲ್ಲಿ ಐದೂವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೆ ಅಲ್ವಾ? ಸೊ ಸಿಂಪ್ಲಿ ನಾನು ಈ ಫ್ರೆಂಚ್ ಕರ್ವ್ನ ಈ ಮಾರ್ಕಿಗೆ ಮತ್ತು ಈ ಮಾರ್ಕಿಗೆ ಇಟ್ಕೊಳ್ತಿದ್ದೀನಿ, ಜಸ್ಟ್ ಕಟೋರಿ ಶೇಪ್ಗೆಗೋಸ್ಕರ. ಸೊ ನಾನು ಯಾವ ರೀತಿಯಾಗಿ ಇಟ್ಕೊಳ್ತಿದ್ದೀನಿ ನೋಡಿ. ಸೊ ಈ ರೀತಿಯಾಗಿ ಇಟ್ಕೊಳ್ಬೇಕಾಗತ್ತೆ. ಇದನ್ನು ಒಂದು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಓಕೆನಾ? ಒಂದು ಮಾರ್ಕ್ ಮಾಡ್ಕೊಂಡಾದಮೇಲೆ ಇದನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಇದನ್ನು ಜಸ್ಟ್ ಈ ರೀತಿಯಾಗಿ ಒಂದು ಜಾಯಿಂಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದನ್ನು ರಬ್ ಮಾಡ್ಕೊಳ್ತಿದ್ದೀನಿ. ಜಸ್ಟ್ ನಾವು ಸ್ಟಿಚಿಂಗ್ ಲೈನಿಂಗ್ ಮೇಲೆ ಕಟ್ಟಿಂಗ್ ಮಾಡ್ಕೊಳ್ಳೋಬೇಕಾದ್ರೆ ಇದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಸೊ ಇಲ್ಲಿ ಒಂದು, ಇದು ಟೂ, ಇದು ಒಂದು ಪೀಸ್ ಕಟ್ ಆಗುತ್ತೆ, ಇದು ಒಂದು ಪೀಸ್ ಕಟ್ ಆಗುತ್ತೆ, ಅಂದರೆ ಎರಡು ಪೀಸ್ ಕಟ್ ಆಗುತ್ತೆ. ಓಕೆನಾ? ಜಸ್ಟ್ ಈ ರೀತಿಯಾಗಿ. ಓಕೆನಾ? ಇಲ್ಲಿಂದ ಒಂದಿಷ್ಟು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನಮ್ಮದು ವೆಸ್ಟ್ ಬಂದುಬಿಟ್ಟು ಎಂಟು ಇಂಚಿದೆ. ಓಕೆ, ನಮ್ಮದು ವೆಸ್ಟ್ ಬಂದುಬಿಟ್ಟು ಎಂಟು ಇಂಚಿದೆ. ಇಲ್ಲಿ ಎರಡು ಕಾಲು ಇಂಚಿಗೆ ಬಿಟ್ಟು, ಇದು ಎರಡು ಕಾಲು ಇಂಚ್ ಬಿಟ್ಟು ಇಲ್ಲಿಂದ ಇಲ್ಲಿಂದ ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಸೊ ನಾವು ಇಲ್ಲಿಂದ ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ, ಜಸ್ಟ್ ಇಲ್ಲಿ ವೆಸ್ಟಿನ ಪ್ರಕಾರ. ಸೊ ನಾನಿಲ್ಲಿ ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಇಲ್ಲಿಂದ ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್. ಓಕೆನಾ? ಸೊ ಸ್ವಲ್ಪ ಕ್ರಾಸ್ ಹೋಗುತ್ತಾ ಇದೆ ಇದು, ಸ್ವಲ್ಪ ಕ್ರಾಸ್.
ಸೊ ಇದು ಕ್ರಾಸ್ ಹೋದರೂ ಇದು ಕರೆಕ್ಟಾಗೇ ಕೂರುತ್ತೆ, ಓಕೆನಾ? ಸೊ ನೋಡಿ, ಇದನ್ನು ಹೀಗೆ ಕಟ್ ಮಾಡ್ಕೊಳ್ತೀನಿ ನಾನು. ಜಸ್ಟ್ ಇದನ್ನು ಕ್ರಾಸ್, ಇದು ಇಂಪಾರ್ಟೆಂಟ್ ಬರೋದಿಲ್ಲ. ಸೊ ಹಾಗೆ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಇದನ್ನು ಈಗ ನಾನು ಕಟ್ ಮಾಡ್ಕೊಳ್ತೀನಿ. ಜಸ್ಟ್ ನಾನು ಯಾವ ರೀತಿಯಾಗಿ ಕಟ್ ಮಾಡ್ಕೊಳ್ತಿದ್ದೀನಿ ಅಂತ ನೋಡು ನೋಡಿ ನೋಡ್ಬೋದು. ಸೊ ನಾನು ಸ್ವಲ್ಪ ಇದನ್ನು ಶೋಲ್ಡರ್ನ ಸ್ವಲ್ಪ ಕ್ರಾಸ್ ಆಗಿ ತಗೊಳ್ತೀನಿ. ಸೊ ಈಗ ಎರಡು ಪಾರ್ಟು ರೆಡಿ ಆಯಿತು. ಈಗ ನಾವು ಲೈನಿಂಗ್ ಪೀಸ್ ಮೇಲೆ ಕಟ್ ಮಾಡ್ಕೊಳ್ಳೋಣ. ಜಸ್ಟ್ ಇದನ್ನು ಬ್ಲೌಸ್ ಪೀಸ್ನ ತೆಗಿ ತೆಗಿತೀನಿ ನಾನು. ಇದು ಲೈನಿಂಗ್ ಬ್ಲೌಸ್ ಪೀಸ್ ಮೇಲೆ ಕಟ್ ಮಾಡ್ಕೊಳ್ಳೋಣ. ಜಸ್ಟ್ ಇದು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಬಟ್ ಇದರಲ್ಲಿ ಏನು ಚೇಂಜಸ್ ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಾವು ಯಾವಾಗಲೂ ಇದನ್ನು ಹಾರ್ಮೋಲ್ ಹಾರ್ಮೋಲ್ ಶೇಪ್ಗೆ ಇಟ್ಟಿದ್ದೀನಿ. ಬಟ್ ಸೊ ಇಲ್ಲಿದೆ ನೋಡಿ, ಈ ಪಾರ್ಟ್ ಇದೆ ಅಲ್ವಾ, ಕಟೋರಿಗೆ ಇದು ಕ್ರಾಸ್ ಆಗಿಟ್ಟು ನಾವು ಲೈನಿಂಗ್ ಬಟ್ಟೆ ಮೇಲೆ ಕಟ್ ಮಾಡಬೇಕಾಗತ್ತೆ. ಡೈರೆಕ್ಟಾಗಿ ನಾವು ಇದನ್ನು ಈ ನೀಟಾಗಿ ಈ ರೀತಿಯಾಗಿ ಕರೆಕ್ಟಾಗಿ ಇಟ್ಕೊಂಡು ನಾವು ಇದನ್ನು ಕಟ್ ಮಾಡೋ ಹಾಗಿಲ್ಲ. ಜಸ್ಟ್ ಇದು ಇದು ಸ್ವಲ್ಪ ಕಟೋರಿ ಶೇಪ್ ಬರುತ್ತಲ್ವ, ಸೊ ರೌಂಡ್ ಶೇಪ್ ಬರುತ್ತಲ್ವ, ಸೊ ಇದನ್ನು ನಾವು ಕ್ರಾಸಾಗಿ ಕಟ್ ಮಾಡಿಕೊಂಡ್ರೆ ಸ್ಟಿಚಿಂಗ್ ಮಾಡೋದ್ರಲ್ಲಿ ಏನೇ ಚೇಂಜಸ್ ಇರೋದಿಲ್ಲ, ಅಂದರೆ ಇದು ಕ್ರಾಸಾಗಿ ಕೂಡ ಬರುತ್ತೆ, ಓಕೆನಾ? ಸೊ ಹಾಗಾಗಿ ನಾವು ಇದು ಲೈನಿಂಗ್ ಬಟ್ಟೆ ಮೇಲೆ ಕ್ರಾಸಾಗಿ ಇಟ್ಬಿಟ್ಟು ಇದನ್ನು ಮಾರ್ಕಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಾವು ಈ ಪಾರ್ಟ್ನ ರೆಡಿ ಮಾಡ್ಕೊಂಡಿದ್ದೀವಿ, ಓಕೆನಾ? ಜಸ್ಟ್ ಒಂದು, ಇದು ಎರಡು. ಸೊ ಇದು ಹಾರ್ಮೋಲ್ ಶೇಪ್ ಬರುತ್ತೆ, ಇದು ನೆಕ್ ಬರುತ್ತೆ, ಓಕೆನಾ? ಸೊ ಈ ಕಡೆ ಈ ಸೈಡ್ ಬರುತ್ತೆ, ಇದು ಹುಕ್ ಪಟ್ಟಿ ಸೈಡ್ ಬರುತ್ತೆ, ಓಕೆ. ಸೊ ನಮಗೀಗ ಇದರಲ್ಲಿ ಇದರಲ್ಲಿ ಏನು ಡಿಫ್ರೆನ್ಸ್ ಅಂದರೆ ನಾವು ಸ್ಟಿಚಿಂಗ್ ಮಾರ್ಜಿನ್ ಬಿಡಬೇಕಾಗತ್ತೆ, ಓಕೆನಾ? ನಮಗೆ ಇಲ್ಲಿ ಸ್ಟಿಚಿಂಗ್ ಮಾಡಬೇಕಾಗುತ್ತಲ್ವ? ಸೊ ಇದನ್ನು ಸ್ಟಿಚಿಂಗ್ ಮಾರ್ಜಿನ್ ಯಾವ ಯಾವ ಎಲ್ಲೆಲ್ಲಿ ತೊಗೊಳ್ಬೇಕಂದ್ರೆ ಇದು ಹಾರ್ಮೋಲ್ ಶೇಪ್ ಇದೆ, ಓಕೆನಾ? ಜಸ್ಟ್ ಇದು ಹಾರ್ಮೋಲ್ ಶೇಪ್ ಇದೆ. ಸೊ ಇದರಲ್ಲಿ ನಾವು ಸ್ಟಿಚಿಂಗ್ ಮಾರ್ಜಿನ್ ಈ ಕಡೆ ಬಿಡಬೇಕಾಗತ್ತೆ. ಸೊ ಇಲ್ಲಿ ನಾನು ಒಂದು ಹಾಫ್ ಇಂಚು, ಓಕೆ, ಈ ಸೆಂಟ್ರಲ್ಲಿ ಒಂದು ಹಾಫ್ ಇಂಚು ಈ ರೀತಿ ಒಂದು ಮಾರ್ಕ್ ಮಾಡ್ಕೊಳ್ತೀನಿ, ಓಕೆನಾ? ಹಾಗೆ ಒಂದು ಸ್ವಲ್ಪ ಫ್ರೆಂಚ್ ಕರ್ವ್ನು ತೊಗೊಳ್ತೀನಿ. ಜಸ್ಟ್ ಈ ರೀತಿಯಾಗಿ ಒಂದು ಲೈನ್ ಹಾಕ್ಕೊಳ್ತೀನಿ ನಾನು. ಜಸ್ಟ್ ಈ ರೀತಿಯಾಗಿ ಒಂದು ಲೈನ್ ಹಾಕ್ಕೊಂಡು ಈ ಕಡೆ ಒಂದು ಲೈನ್ ಹಾಕ್ಕೊಳ್ತೀನಿ, ಓಕೆನಾ? ಈ ಕಡೆ ಒಂದು ಲೈನ ಈ ರೀತಿಯಾಗಿ ಹಾಕ್ಕೊಂಡು ಈಗ ಇಲ್ಲಿಂದ ಸ್ಟಿಚಿಂಗ್ ಮಾರ್ಜಿನ್ ಬಿಡ್ತಾಯಿದ್ದೀನಿ. ಒಂದು ಮೂರು ಲೈನಷ್ಟು ಸ್ಟಿಚಿಂಗ್ ಮಾರ್ಜಿನ್ ಬಿಡ್ತಾಯಿದ್ದೀನಿ. ಜಸ್ಟ್ ನಾನು ಡಾಟ್ ಡಾಟ್ ಥರ ನಾನು ಹಾಕ್ಕೊಳ್ತಿದ್ದೀನಿ. ಜಸ್ಟ್ ಈ ರೀತಿಯಾಗಿ ರಬ್ ಮಾಡಿನ ಹಾಕ್ತಿ ಹಾಕ್ತೀನಿ. ಸೊ ಸಿಂಪ್ಲಿ ಈ ರೀತಿಯಾಗಿ ಮಾಡಿದ್ವಿ. ಈಗ ಸೊ ಇಲ್ಲಿ ಕೂಡ ನಾವು ಹಾಫ್ ಇಂಚು ಸ್ಟಿ ಸ್ಟಿಚಿಂಗ್ ಮಾರ್ಜಿನ್ ಬಿಡೋಣ. ಹಾಫ್ ಇಂಚಿನ ಬೇಡ, ಒಂದು ತ್ರೀ ಲೈನ್ಸ್ ಅಷ್ಟೇ, ಓಕೆನಾ? ಸೊ ಇದಾದಮೇಲೆ ಜಸ್ಟ್ ಈ ಕಡೆ ಸೈಡು, ಓಕೆನಾ? ಈ ಕಡೆ ಸೈಡು ಒಂದು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ತೀನಿ ನಾನು. ಜಸ್ಟ್ ಈ ರೀತಿಯಾಗಿ ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಇದಿದೆ ಅಲ್ವಾ, ಸ್ವಲ್ಪ ಸವಸರ ಮಾಡ್ಕೊಳ್ತೀನಿ, ಓಕೆನಾ? ಈಗ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಸೊ ನಮ್ಮ ಎರಡು ಪಾರ್ಟು ರೆಡಿಯಾಗಿದೆ. ಜಸ್ಟ್ ಇಷ್ಟು ಮಾರ್ಕ್ ಮಾಡ್ಕೊಳ್ತೀನಿ. ಜಸ್ಟ್ ಇದಕ್ಕೆ ಇದಕ್ಕೆ ಅಟ್ಯಾಚ್ ಆಗಿರಬೇಕಲ್ವ, ಸೊ ಹಾಗಾಗಿ ಈಗ ನಾವು ಕ್ರಾಸ್ ಬೆಲ್ಟ್ನ ಕಟ್ ಕಟ್ ಮಾಡ್ಕೊಳ್ಳೋಣ.
ಸೊ ಈಗ ನಾವು ಕ್ರಾಸ್ ಬೆಲ್ಟ್ ಕಟ್ ಮಾಡೋಕ್ಕೆ ಬಟ್ಟೆ ತೊಗೊಂಡಿದ್ದೀನಿ. ಜಸ್ಟ್ ಇದು ನಮ್ಮದು ಎರಡೂವರೆ ಇಂಚು ಬಂದಿದೆ ಬ್ಲೌಸಿನ ಪ್ರಕಾರ. ಪಟ್ಟೆ ಎರಡೂವರೆ ಇಂಚು ಬಂದಿದೆ. ಒಂದು ಒನ್ ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಬಿಟ್ಟು ಮೂರುವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ತೀನಿ.
ಯಾವುದೇ ಕ್ರಾಸ್ ಬೆಲ್ಟ್ನ ತೊಗೊಂಡಿದ್ರೂ ನಮ್ಮದು ಮೂರುವರೆ ಇಂಚೇ ಬರುತ್ತೆ, ಓಕೆನಾ? Forty size, forty two forty three sizes ಇದ್ದರೆ ಅದು ಬೇರೆ ಜಾಸ್ತಿ ಬರುತ್ತೆ, ಓಕೆನಾ? ಈಗ ನಮ್ಮದು ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಮ್ಮದು ವೆಸ್ಟ್ ಬಂದುಬಿಟ್ಟು ಎಂಟು ಇಂಚಿದೆ. ಎಂಟು ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಒಂದು ಮೂರು ಇಂಚ್ ಎಕ್ಸ್ಟ್ರಾ ತೊಗೊಳ್ತಿದ್ದೀನಿ. ಸೊ ಇದಾದ ತೊಗೊಂಡಾದಮೇಲೆ ನಾವಿಲ್ಲಿ ಈ ರೀತಿಯಾಗಿ ಈ ಬಟ್ಟೆನ ಈ ರೀತಿಯಾಗಿ ಇಟ್ಕೊಂಡ್ಬಿಟ್ಟು ಇಲ್ಲಿ ಒಂದು ನೀಟಾಗಿ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಜಸ್ಟ್ ಇದೇ ಒಂದು ಪಾಯಿಂಟಿಗೆ ಅಷ್ಟೇ ಮಾರ್ಕ್ ಮಾಡ್ಕೊಳ್ತೀನಿ, ಕ್ರಾಸ್ ಬರಲಿ ಅಂತ. ಕ್ರಾಸಾಗಿ ಒಂದು ಲೈನ್ ಹಾಕ್ಕೊಳ್ತೀನಿ ಈ ರೀತಿಯಾಗಿ. ಸೊ ಇದು ಕ್ರಾಸ್ ಬೆಲ್ಟ್ ಅನ್ನೋದು ರೆಡಿ ಆಯಿತು. ಸೊ ಸೊ ಕಟೋರಿ ಬ್ಲೌಸ್ನ ಯಾವ ರೀತಿಯಾಗಿ ಕಟ್ ಮಾಡ್ಬೋದು ಅಂತ ತಿಳಿಸ್ಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ಸೊ ನೋಡ್ಬೋದು, ಕಟೋರಿ ಪಾರ್ಟ್ ಅನ್ನೋದು ರೆಡಿ ಆಗಿ
ಆಗಿದೆ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು ಪಾರ್ಟ್ಸ್ ಎರಡು ಇದೆ ಮತ್ತು ಕ್ರಾಸ್ ಬೆಲ್ಟ್ ಒಂದಿದೆ. ಓಕೆ, ನಿಮಗೆ ಬ್ಯಾಕ್ ಪಾರ್ಟ್ ಅಂದರೆ ನಿಮಗೆ ಐ ಬಟನಲ್ಲಿ ತಿಳಿಸಿದ್ದೀನಿ, ಬೇಕಿದ್ದರೆ ನೀವು ಹೋಗಿ ನೋಡ್ಬೋದು. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮಗೇನಾದರೂ ಇದರಲ್ಲಿ ಡೌಟ್ಸ್ ಇದ್ದರೆ ಕಮೆಂಟ್ ಕಮೆಂಟ್ ಮಾಡಿ, ನಿಮಗೆ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ.